ಮಗು, ಕೆಟ್ಟ ದಿನಗಳು ಕಳೆದು ಒಳ್ಳೆಯ ಸಮಯ ಬರುತ್ತದೆ. ಈ ನಿನ್ನ ಗುರುವಿನ ಮಾತಿನಲ್ಲಿ ವಿಶ್ವಾಸವಿಡು. ಇಂದು ನೆರಳು ಕೊಡುತ್ತಿರುವ ಮರವು ಅನೇಕ ವರ್ಷಗಳ ಹಿಂದೆ ಮಣ್ಣಿನಲ್ಲಿ ಬೀಜವಾಗಿ ಸೇರಿ ಮಣ್ಣು, ಗಾಳಿ, ಮಳೆ, ಪ್ರಕೃತಿಯ ಸ್ಪರ್ಶಕ್ಕೆ ಸಿಕ್ಕು ಮೊಳಕೆ ಒಡೆದು ಗಿಡವಾಯಿತು. ಗಿಡವಾದ ನಂತರ ಅದೇ ಗಾಳಿ, ಮಳೆ, ಬಿಸಿಲಿನ ಬಿರುಗಾಳಿಯನ್ನು ಸಹಿಸಿಕೊಂಡಿದ್ದಕ್ಕೆ ತಾನೇ ಇಂದು ನೆರಳು ಮತ್ತು ಹಣ್ಣು ಕೊಡುವ ಮರವಾಗಿದೆ. ಅನೇಕ ಪ್ರಾಣಿ ಪಕ್ಷಿಗಳಿಗೆ, ಕೀಟಗಳಿಗೆ ನೆಲೆಯಾಗಿದೆ. ನಿನಗೂ ಕೂಡ ನೆರಳಾಗಿದೆ ಅಲ್ಲವೇ ಮಗು? ಒಂದು ಮಾತು ನೆನಪಿಡು, ಜಗತ್ತಿನಲ್ಲಿರುವ ಸಾಧಕರೆಲ್ಲರೂ ಸೋತು ಗೆದ್ದವರೇ. ಸೋತೆ ಎಂದು ಕೈಚೆಲ್ಲಿ ಕುಳಿತಿದ್ದರೆ ಅದ್ಭುತವಾದದ್ದನ್ನು ಕಂಡು ಹಿಡಿದು ಇತಿಹಾಸಗಳ ಪುಟ ಸೇರುತ್ತಿರಲಿಲ್ಲ. ಅವರಿಗೂ ನಿಂದನೆ, ಕಷ್ಟ, ದುಃಖ, ಅಪಮಾನ, ಹಿಂಸೆ, ನೋವು ಎಲ್ಲವೂ ಇತ್ತು. ಆದರೆ ಅವರಲ್ಲಿ ನಾನು ಏನಾದರೂ ಮಾಡಿ ಗೆಲ್ಲುವೆ, ಇಲ್ಲಿ ಎಲ್ಲವೂ ಇದೆ, ನಾನು ಪಡೆದೇ ತೀರುತ್ತೇನೆ ಎನ್ನುವ ನಂಬಿಕೆ, ದೃಢವಾದ ಆತ್ಮವಿಶ್ವಾಸವಿತ್ತು. ಅದೇ ಅವನ ಸಾಧನೆಗೆ, ಗೆಲುವಿಗೆ, ಯಶಸ್ಸಿಗೆ ಮೆಟ್ಟಿಲಾಯಿತು. ಹಾಗಾಗಿ ನೀನು ಏನಾದರೂ ಮಾಡಲು ಹೊರಟಿರುವೆಯಾ? ಹಾಗಾದರೆ ನಿನ್ನ ಗಮನ ನಿನ್ನ ಗುರಿಯ ಕಡೆಗೆ ಇರಲಿ, ನಿನ್ನ ಹಿಂದೆ ನಿಂತು ಮಾತನಾಡುವವರ ಕಡೆಗೆ ಅಲ್ಲ. ಎದುರಾಳಿಯ ಕಡೆಗೆ ಗಮನ ಕೊಡದೆ ಗುರಿಯನ್ನೇ ದಿಟ್ಟಿಸಿ ನೋಡುತ್ತಾ ನಂಬಿಕೆ ಇಡು. ಆ ಗುರಿ ನಾನು ಮುಟ್ಟಿಯೇ ತೀರುತ್ತೇನೆ, ಅದು ನನ್ನಿಂದ ಸಾಧ್ಯ ಎಂದು. ಅದು ಹಾಗೆಯೇ ಆಗುತ್ತದೆ. ಈ ಬ್ರಹ್ಮಾಂಡವೂ ಕೂಡ ನಿನ್ನ ಆತ್ಮವಿಶ್ವಾಸಕ್ಕೆ, ನಿನ್ನ ಮನೋಬಲಕ್ಕೆ, ಧೈರ್ಯಕ್ಕೆ ಸ್ಪಂದಿಸಿ ನಿನ್ನ ಇಚ್ಛೆ ಈಡೇರಿಸುತ್ತದೆ. ನಿನ್ನಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಬರುವವರೆಗೂ ದಿನಗಳೇ ಆಗಲಿ, ತಿಂಗಳೇ ಆಗಲಿ, ವರ್ಷಗಳೇ ಆಗಲಿ, ಜನ್ಮಗಳೇ ಆಗಲಿ, ನೀನು ಬಯಸಿದ ಬದಲಾವಣೆಗಳು ಬರುವುದಿಲ್ಲ. ನಂಬಿಕೆ ಇಟ್ಟು ನಿನ್ನಲ್ಲಿರುವ, ನಿನ್ನಲ್ಲೇ ಇರುವ, ನಿನ್ನ ಆತ್ಮದ ವಾಸವೇ ಆಗಿರುವ ಗುರುವಿನಲ್ಲಿ ಶರಣಾಗು. ನನ್ನ ಮಾರ್ಗದರ್ಶನವನ್ನು ಆಲಿಸು. ಖಂಡಿತ ನಿನ್ನ ಬದುಕಿನ ಸಾಕ್ಷಾತ್ಕಾರವಾಗುತ್ತದೆ. ಮುಂದಿನ ಉತ್ತಮ ಜೀವನಕ್ಕಾಗಿ ಇಂದೇ ನಿನ್ನಲ್ಲಿ ಬದಲಾವಣೆ ಆರಂಭವಾಗಬೇಕು. ನಿನ್ನ ತಂದೆ ತಾಯಿ, ಬಂಧು ಬಳಗದವರು ನಿನಗೆ ಏನು ಕೊಟ್ಟಾರು ಎಂದು ಯೋಚಿಸುವುದನ್ನು ಬಿಟ್ಟು ನೀನು ಅವರಿಗಾಗಿ ಏನು ಕೊಟ್ಟರೆ ಸಂತೋಷವಾಗಿರುತ್ತಾರೆ ಎಂದು ಯೋಚಿಸು. ಒಳ್ಳೆಯ ಮನಸ್ಸಿನಿಂದ ಯೋಚಿಸು, ಒಳ್ಳೆಯತನದಿಂದ ಇರು, ಒಳ್ಳೆಯ ವಿಚಾರಗಳನ್ನೇ ಮನಸ್ಸಿನಲ್ಲಿ ಹುಟ್ಟು ಹಾಕು, ಯೋಚಿಸು. ಆಗಲೇ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳ ಹುಟ್ಟು ಶುರುವಾಗುತ್ತದೆ. ಮನಸ್ಸಿಗೆ ಶಾಂತಿ ಕೊಡದಿರುವ ಸಂಪತ್ತು, ಆರೋಗ್ಯವೇ ಇಲ್ಲದ ಆಯಸ್ಸು, ಅರ್ಥವೇ ಮಾಡಿಕೊಳ್ಳದ ಸಂಬಂಧ, ಕಷ್ಟಕ್ಕೆ ಬಾರದಿರುವ ಸ್ನೇಹ ಇದ್ದರೂ ಒಂದೇ, ಇರದಿದ್ದರೂ ಒಂದೇ ಅಲ್ಲವೇ ಮಗು? ಹಾಗಾಗಿ ಇಂತಹ ಒಂಟಿತನದ ಸಂದರ್ಭದಲ್ಲಿ ನಿನ್ನ ಆತ್ಮಸಾಕ್ಷಿ ತೋರುವ ವ್ಯಕ್ತಿತ್ವವನ್ನೇ ನಿನ್ನ ಆಸ್ತಿಯನ್ನಾಗಿ ಭಾವಿಸು. ಆಗ ನೀನೇ ಅರಸಕಂದ. ನಾನೇ ನಿನ್ನ ಯೋಗಕ್ಷೇಮಕ್ಕಾಗಿ ಮುಂದಿನ ಆಲೋಚನೆ ಮಾಡಿ ಕೆಲವು ಸಂಬಂಧಗಳನ್ನು ನಿನ್ನಿಂದ ದೂರ ಮಾಡಿದ್ದೇನೆ. ಹಾಗೆ ಕೆಲವು ಬಂಧಗಳನ್ನು ಹತ್ತಿರ ಮಾಡಿದ್ದೇನೆ. ಹತ್ತಿರವಿರುವ ಸಂಬಂಧ ಒಂದು ಕಾರಣದಿಂದಲೇ ನಿನ್ನ ಬಳಿ ಬಂದಿದೆ, ದೂರ ಮಾಡಬೇಡ. ಹಾಗೆ ದೂರ ಉಳಿದ ಸಂಬಂಧಕ್ಕಾಗಿ ಹಂಬಲಿಸಿ ಕೊರಗಬೇಡ. ಕಷ್ಟಪಟ್ಟು ದೃಢವಾದ ನಂಬಿಕೆ ಇಟ್ಟು ನಿಷ್ ನಿಷ್ಕಲ್ಮಶವಾದ ಭಕ್ತಿಯ ಭಾವನೆಯ ಪಣ ತೊಟ್ಟು ಗುರುವಿನ ಸಾಕ್ಷಾತ್ಕಾರವಾಗುತ್ತದೆ ಎನ್ನುವ ವಿಶ್ವಾಸವಿಟ್ಟು ನನ್ನ ಮೆಟ್ಟಿಲು ಹತ್ತಿದಾಗ ಮಾತ್ರವೇ ನೀನು ನನ್ನ ಅದ್ಭುತವಾದ ಮನೋಹರವಾದ ರೂಪವನ್ನು ನೋಡಲು ಸಾಧ್ಯ.
ನನ್ನ ಸಾನ್ನಿಧ್ಯದಲ್ಲಿರುವ ಅಮೃತದಂತಹ ಸ್ಪರ್ಶ ಪಡೆಯಲು ಸಾಧ್ಯ ಕಂದ. ಹಾಗೆ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಲು ಸಾಧ್ಯ. ಹಾಗೆ ಜೀವನ ಕೂಡ ಈ ಪಯಣದಲ್ಲಿ ಸಾಗುವಾಗ ಎದುರಾಗುವ ಅನೇಕ ರೀತಿಯ ಕಷ್ಟ, ದುಃಖ, ನಿಂದನೆ, ಅಸೂಯೆ, ಸೋ ಸೋಲುಗಳ ಸರಮಾಲೆ ಧರಿಸಿದಾಗಲೇ ಜೀವನದ ಸತ್ಯ ತಿಳಿಯುವುದು. ಕಲಿಸುವ ಪಾಠ ಅಚ್ಚಳಿಯದೆ ನಿನ್ನ ಮನಸ್ಸಿನಲ್ಲಿ ಸ್ಥಿರವಾಗಿ ಉಳಿಯುವುದು. ಈ ಸ್ಥಿರತೆಯೇ ನಿನ್ನನ್ನು ಸಕಾರಾತ್ಮಕವಾಗಿ ಆಲೋಚಿಸುವಂತಹ ಛಲವನ್ನು ಹುಟ್ಟಿಸುವುದು, ಗೆದ್ದೇ ಗೆಲ್ಲುವೆ ಎನ್ನುವ ನಿಖರತೆಯನ್ನು ಮೂಡಿಸುವುದು. ನಾನು ಕೂಡ ಏನಾದರೂ ಮಾಡಬಲ್ಲೆ, ನನ್ನಿಂದಲೂ ಸಾಧ್ಯ ಎನ್ನುವ ಮನೋಬಲವನ್ನು, ಆತ್ಮವಿಶ್ವಾಸವನ್ನು ತರುತ್ತದೆ ಕಂದ. ಸತ್ಯ ತಿಳಿದ ಕ್ಷಣ ಸೋಲಿನ ಸರಮಾಲೆ ಕಳಚಿ ಆ ಜಾಗದಲ್ಲಿ ಆತ್ಮವಿಶ್ವಾಸದ, ಆನಂದದ, ಶಾಂತಿಯ ಸಕಾರಾತ್ಮಕವಾದ ವಿಜಯಮಾಲೆ ಸೇರುತ್ತದೆ. ಆ ಮಾಲೆಯನ್ನು ಯಾರೂ ತೆಗೆಯಲು ಸಾಧ್ಯವಿಲ್ಲ. ಏಕೆಂದರೆ ಈ ವಿಜಯದ ಮಾಲೆಯನ್ನು ನಿನ್ನ ತಂದೆಯಾದ ನೀನು ನಂಬಿರುವ ಈ ಸಾಯಿಯಪ್ಪ ಹಾಕಿರುವುದು. ಮಗು, ನೀನು ಹೇಗೆ ಇರು, ಏನೇ ಕೆಲಸ ಮಾಡು, ಜೀವನದಲ್ಲಿ ಎಷ್ಟೇ ಎತ್ತರ ಕನಸನ್ನ ಕಾಣು, ಸಾಧಿಸು, ನಾನು ಗೆಲ್ಲಿಸುತ್ತೇನೆ. ನಾನು ನೀನು ಬಯಸುವ ಇಚ್ಛೆಗಳನ್ನೆಲ್ಲ ಪೂರೈಸುತ್ತೇನೆ. ನೀನು ಬಯಸುವ ಸ್ಥಾನಮಾನವನ್ನೂ ಕೊಡುತ್ತೇನೆ. ನಿನ್ನ ಸಂತೋಷಕ್ಕಾಗಿ ಏನ್ ಏನಾದರೂ ತೊಟ್ಟುಕೋ, ಏನಾದರೂ ತಿನ್ನು. ನೀನು ಹೆಚ್ಚಿಗೆ ಗಳಿಸುವ ಆಸೆಯಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡು, ನಾನು ಆಶೀರ್ವದಿಸುತ್ತೇನೆ. ಆದರೆ ಮತ್ತೊಬ್ಬರ ಬದುಕು ವಿನಾಶವಾಗುವುದಕ್ಕೆ ಕಾರಣನಾಗಬೇಡ. ಕಾರಣವಾಗಿದ್ದೇಯಾದರೆ ಮರದಿಂದ ಬಿದ್ದ ಅಂತಾಗುತ್ತದೆ ನಿನ್ನ ಜೀವನ. ಏಕೆಂದರೆ ನಿನ್ನ ನಿಷ್ಕಲ್ಮಶವಾದ ಪ್ರಾರ್ಥನೆಗೆ ಒಲಿದು ನಾನು ನೀನು ಕೇಳಿದ್ದನ್ನೇ ಕೊಟ್ಟಿರುತ್ತೇನೆ. ಹಾಗೆ ಅದನ್ನು ಮರೆತು ಮನುಷ್ಯತ್ವ, ಮಾನವೀಯತೆಯನ್ನು ತೊರೆದು ವರ್ತಿಸಿದಾಗ ತಕ್ಕ ಶಿಕ್ಷೆಯನ್ನೂ ಪ್ರಾರಬ್ಧ ಕರ್ಮದ ರೂಪದಲ್ಲಿ ಕೊಡುತ್ತೇನೆ. ಇದೇ ನನ್ನ ಪ್ರಕೃತಿಯ ವೈಶಿಷ್ಟ್ಯವಾಗಿದೆ, ಇದೇ ವಾಸ್ತವ ಸತ್ಯ ಕೂಡ ಕಂದ. ಮಗು, ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಮೌನದಿಂದ ಒಂದು ನಿಮಿಷಗಳ ಕಾಲ ನಿನ್ನೊಂದಿಗೆ ನೀನು ಮಾತನಾಡು. ಆ ಸಮಯದಲ್ಲಿ ನೀನು ಏನನ್ನೂ ಯೋಚಿಸಬೇಡ, ಯಾರ ಬಗ್ಗೆಯೂ ಚರ್ಚಿಸಬೇಡ, ಯಾರನ್ನೂ ನಿನ್ನ ಮನಸ್ಸಿನಲ್ಲಿ ತಂದುಕೊಳ್ಳಬೇಡ, ಯಾವ ವಿಚಾರವನ್ನೂ ನಿನ್ನ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಬೇಡ. ನಿನ್ನ ಮನಸ್ಸು ಸಂಪೂರ್ಣವಾಗಿ ಖಾಲಿಯಾಗಿರಬೇಕು. ಅದರಲ್ಲಿ ಏನೂ ಇರಬಾರದು, ಯಾರೂ ಇರಬಾರದು. ಅದರಲ್ಲಿ ಕೇವಲ ನೀನೊಬ್ಬನೇ ಆಗಿರಬೇಕು. ದಿನನಿತ್ಯ ಒಂದು ನಿಮಿಷವಾದರೂ ನೀನು ನಿನ್ನ ಜೊತೆ ಮಾತನಾಡು. ಆಗ ನಿನ್ನಿಂದ ಅದ್ಭುತಗಳೇ ಆಗುತ್ತವೆ. ಹಾಗೆ ನಿನ್ನ ವ್ಯಕ್ತಿತ್ವದ ವೃದ್ಧಿಯೂ ಆಗುತ್ತದೆ. ಇದೇ ನಿನ್ನ ಮುಂದಿನ ಯಶಸ್ವಿ ಜೀವನಕ್ಕೆ ಬುನಾದಿ ಹಾಗೂ ನಿನ್ನ ಪುಣ್ಯದ ವೃದ್ಧಿಗೆ ಮಾರ್ಗ ತೋರಿಸುತ್ತದೆ. ಪ್ರಾರಬ್ಧ ಕರ್ಮವನ್ನು ಅಳಿಸುತ್ತದೆ, ಪ್ರಾರಬ್ಧ ಕರ್ಮವನ್ನು ಕಳೆಯುತ್ತದೆ, ಪುಣ್ಯವನ್ನ ಕೂಡುತ್ತದೆ ಕಂದ. ಪ್ರತಿಯೊಂದು ಯಶಸ್ಸಿನ ಹಿಂದೆ ಈ ಗುರುವಿದ್ದ ರಕ್ಷಣೆಯಾಗಿ, ನಿನ್ನ ಪ್ರತಿಯೊಂದು ಸಾಧನೆಯ ಮುಂದೆ ನಿನ್ನ ಗುರುವಿದ್ದಾರೆ ದಾರಿಯಾಗಿ. ಆದ ನಂಬಿಕೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ವಿಜಯದ ಸರಮಾಲೆ ನಿನ್ನ ಕೊರಳನ್ನಾವರಿಸುತ್ತದೆ ಮಗು. ಇಂದಿನಿಂದಲೇ ಚಿಂತೆಯನ್ನು ಬಿಡು, ಆತ್ಮವಿಶ್ವಾಸವನ್ನು ಬೆಳೆಸಿಕೋ. ನನ್ನಿಂದ ಎಲ್ಲವೂ ಸಾಧ್ಯ.
ಇಲ್ಲಿ ಭಗವಂತ ಯಾರಿಗೂ ಅನ್ಯಾಯ ಮಾಡಿಲ್ಲ, ಸಮಾನವಾಗಿಯೇ ಇಲ್ಲಿ ಎಲ್ಲರೂ ಇದ್ದಾರೆ. ಖಂಡಿತವಾಗಿಯೂ ನನಗೂ ಕೂಡ ಏನಾದರೂ ಒಂದು ವಿಶೇಷವಾದದ್ದನ್ನು ಸೃಷ್ಟಿಸಿಯೇ ಇರುತ್ತಾರೆ. ಹಾಗಾಗಿಯೇ ನನ್ನ ಸೃಷ್ಟಿ ಈ ಭೂಲೋಕದಲ್ಲಾಗಿದೆ ಎಂದು ನೀನು ಮನವರಿಕೆ ಮಾಡಿಕೋ. ನಿನಗೆ ದಾರಿಗಳು, ಅವಕಾಶಗಳು ಮುಂದೆ ತೆರೆದುಕೊಳ್ಳುತ್ತವೆ. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೋ. ಖಂಡಿತವಾಗಿಯೂ ನಿನ್ನ ಯಶಸ್ಸು ನಿನ್ನ ಗುರಿ ತಲುಪುತ್ತದೆ. ತಲುಪಿದ ಯಶಸ್ಸು ಸಾಧನೆಯಾಗುತ್ತದೆ. ಸಾಧನೆಯಾದ ಯಶಸ್ಸು ಶಾಂತಿ, ನೆಮ್ಮದಿ, ಸುಖ ತ ಸಾಧನೆಯಾದ ಯಶಸ್ಸು ಸುಖ, ನೆಮ್ಮದಿಯಾದ ಜೀವನವನ್ನು ತಂದುಕೊಡುತ್ತದೆ. ಅಂತಹ ಜೀವನದಲ್ಲಿ ನೆಮ್ಮದಿಯಾಗಿ ಬಾಳು ಕಂದ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಿನ್ನ ಜೊತೆಗಿರುತ್ತದೆ. ಸದಾ ಕಾಲಕ್ಕೂ ಸಕಾರಾತ್ಮಕವಾಗಿಯೇ ಆಲೋಚಿಸು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.